ಕಾಳಿ ಕಾಳಿ ಎಲ್ಲೇ ಮಲ್ಲಿನೂ ಮತ್ತೆ ಗುಲಾಬಿ ಬಂದ್ರಾ?
ಇನ್ನ ಬಂದಿಲ್ಲ. ಹಾ, ಅವರು ಅದಿಯೋಟದ್ ಕೇಳ್ಕೊಂಬತ್ತಾರೋ ಏನು, ಜಲ್ದ್ ಬರೋದ್ ಬಿಟ್ಟು ಇನ್ನು ಅವಳನ್ನ ಬೇರೆ ಕೇಳಕ್ ಹೋಗ್ಯಾರ ಅವರು.
ಅಯ್ಯೋ ಕೇಳ್ಕೊಂಬರ್ಲಿ ಬಿಡೆ, ಪಾಪ ಗುಲಾಬಿಗೂ ಯಾರು ಇರಲಿಲ್ಲ. ಈಗಲಾದ್ರೂ ತಂಗಿ ಸಿಕ್ಕೇಳಲ್ಲ, ಅವಳಿಗೂ ಒಂದು ಮಾತು ಹೇಳೋಣ ಅಂಬದು ಅವಳಿಗೂ ಆಸೆ. ಹಾಂ ಕೇಳ್ಕೊಂಬರ್ಲಿ ಬಿಡು, ಏನು ನಿಧಾನಕ್ಕೆ ಮಾಡೋಣ, ಎಲ್ಲರೂ ಒಪ್ಕೊಂಡ್ರೆ ಮದುವೆ ಮಾಡೋಕ್ಕೆ ಚೆನ್ನಾಗಿರೋದು. ಹಾಂ
ಸರಿ ಬಿಡು, ಒಪ್ಕೊಂಡ್ರೆ ಮದ್ವೆ ಮಾಡ್ರಿ, ಇಲ್ದಿದ್ರೆ ನೀವಿನ್ ಯಾಕೆ ತಲೆ ಕೆಡ್ಸ್ಕೊಂತೀರಾ, ಸುಮ್ನೆ ಹೋಗ್ರಿ ಅಷ್ಟೇನೆ. ಹಾ, ಅವ್ರ ಮದ್ವೆಯಿಂದನ ನಮ್ಗೇನಾಗ್ಬೇಕಾಗೈತೆ?
ಅಯ್ಯೋ ಮಾಡೋಣ ಬಿಡೆ, ಚಿಕ್ಕ ವಯಸ್ಸಿಂದನ ತಿಪ್ಪೆ ನನ್ನ ಜೊತೆಗೆ ಓಡಾಡ್ತಾನೆ. ಹಾಂ ಗುಲಾಬಿನೂ ನಮ್ಮ ಮನೆಗೆ ಕೆಲ್ಸಕ್ಕೆ ಬಂದು ಹೆಂಗೆ ಹೊತ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ ಒಂದು ಎರಡು ವರ್ಷದಿಂದನ. ಹೆಂಗ ಅವರಿಬ್ರಿಗೂ ಮದುವೆ ಮಾಡಿರಿ, ಅವ್ರು ಒಂದು ಸಂಸಾರ ಅಂತ ಆಗುತ್ತೆ. ಹೆಂಗೋ ಗಂಡ ಹೆಂಡತಿ ಅತ್ಲಾಗೆ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಬಿಡು. ಹಾಂ
ಹ್ಞೂ ಸರಿ, ಒಪ್ಕೊಂಡ್ರೇನೋ ಮದ್ವೆ ಮಾಡೋಣ ಬಿಡ್ರಿ. ಹ್ಞೂ, ಈಗ ಅವ್ರು ಬರ್ಲೇ ಇಲ್ವಲ್ಲ, ಏನಾತು ಏನು ಅಂತ ಹೇಳಿ ಕೇಳಕ್ಕೆ ಹೋದಾರು ಅತ್ಲಾಗೆ ಹೋಗಿ ಕುಕ್ಕೊಂಡ್ರು.
ರಾಜ ಎಲ್ಗೋದ?
ರಾಜ ಕೆಲ್ಸಕ್ಕೆ ಹೋಗ್ಯಾವನಿ ಈ ಸ್ಕೂಲಿಗೆ. ಹ್ಮ್
ಹೌದೇನು, ಕೆಲ್ಸಕ್ಕೆ ಹೋಗ್ತಾನ ಅವನು?
ಹ್ಞೂ ಮತ್ತೆ ಕೆಲಸ ತಾಂಡವನೇ ಕೆಲ್ಸಕ್ಕೆ ಹೋಗ್ದಂಗಿರ್ತಾನ.
ಅಯ್ಯೋ ಅವನು ಕೆಲ್ಸಕ್ಕೆ ಹೋದ್ರೆ ಹಾಂ ಇಲ್ಲಿ ಯಾರು ನೋಡ್ಕೊಂತಾರೆ? ನಾನು ಹೆಂಗೋ ಮನೆಗೆ ಬಂದ ಎಲ್ಲ ನೋಡ್ಕೊಂತಾನೆ ಅವನು ಅಂತ ಅನ್ಕೊಂಡ್ರೆ ಅವ್ನು ಕೆಲ್ಸಕ್ಕೆ ಹೋದ್ರೆ ಹೊಲ್ದಾಗು ಮನೆಯಾಗ ನೋಡ್ಕೊಂಬಾರ ಯಾರು? ಹಾಂ ಏನು ಕೆಲ್ಸಕ್ಕೆ ಹೋಗೋದು ಬೇಡ ಅಂತನ ಹೇಳು ಅವ್ನು ಬಂದಾಗ ಸುಮ್ಮನೆ. ಹಾಂ ಆ ಕೆಲಸದಾಗಿ ಏಳು ಸಂಬಳ ಕೊಡ್ತಾರೆ, ಏನೋ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಕೊಟ್ಟರೆ ಹೆಚ್ಚು ಅಷ್ಟೇನಿ. ಹಾಂ ನಮ್ಮದು ಬೇಕಾದಷ್ಟು ಐತಿ, ಇದನ್ನೇ ನೋಡ್ಕೊಂಡಿರಲಿ.
ಹೆಂಗ ನಾನು ಹೇಳಲ್ಲಪ್ಪ, ನೀನೇ ಹೇಳು, ಮೈನಾಗ ಬತ್ತಾನೆ ಅವಾಗ ಹೇಳು.
ಹ್ಞೂ ಸರಿ ಹೇಳನ್ ಬಿಡು. ಈಗ ಇವ್ರು ಬರ್ಲಿಲ್ವಲ್ಲ, ಗುಲಾಬಿನೂ ಮಲ್ಲಿನೂ.
ಅಗೋ ಬಂದ್ರು ನೋಡು ಅವರೇನಿ. ಹಾ ಯಾಕ್ರೆ ಗುಲಾಬಿ ಈಟ ತಿಂತಕನ ಎಲ್ಗೋಗಿದ್, ಜಲ್ದ್ ಬರ್ಬೇಕು ತಾನೆ? ಹಾ ನಾವು ಅವಾಗಿಂದ ನೋಡ್ತಲೇ ಇದೀವಿ, ಈಗ ಬರ್ತೀರಾ ಆಗ ಬರ್ತೀರಾ ಅಂತಾನ. ಹಾ ಅತ್ತೆ ಅದು ಬತ್ತಿದ್ವಿ ಜಲ್ದು, ಆದ್ರೆ ಪೊದ್ದು ಎಡವಟ್ ಮಾಡ್ಬಿಟ್ಟಿದ್ಲು, ಅದಕ್ಕೆ ಅವಳನ್ನ ಕರ್ಕೊಂಬರುವಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಪೊದ್ದುನ ಅವಳೇನ್ ಮಾಡಿಲೆ? ಅಯ್ಯೋ ಅಮ್ಮೋರೆ, ಅದು ಪೊದ್ದು ನನ್ ಮದ್ವೆ ಅಂತ ಹೇಳಿ ಊರಾಗೆಲ್ಲನ ಎಲ್ಲಾರ್ಗು ಹೇಳ್ಕೊಂಬತ್ತಾ ಇದ್ದಾಳೆ. ಹೇಳ್ಕೊಂಬರ್ಲಿ ಬಿಡು, ಈಗೇನು? ಹಾ ಏನಾತು? ಅಯ್ಯೋ ಹೇಳ್ಕೊಂಬಂದ್ರೆ ಹೇಳ್ಕೊಂಬರ್ಲಿ ಅಮ್ಮೋರೆ, ಆದ್ರೆ ಅದು ಮದ್ವೆಗ್ ಬರ್ರಿ ಅಂತ ಕರಿಯೋದ್ ಬಿಟ್ಟು ಗುಬ್ಬಲಿ ಅಂಟಿದ್ ಮದ್ವೆ ಎಲ್ಲಾರು ಪಾಯಸ ಉಂಬಕ್ ಬರ್ರಿ ಅಂತ ಹೇಳ್ತಾ ಇದ್ದಾಳೆ. ಹಾ <laughs> ನಮ್ ಪದ್ದುಗೆ ಆ ಯಾವಾಗ್ಲೂ ಪಾಯಸ ಲಾಡು ಬೂಂದಿ ತಿಂಬದೇ ಚಿಂತೆ. ಯಾರ್ದಾದ್ರೂ ಮದ್ವೆ ಆದ್ರೆ ಸಾಕು, ಮೊದ್ಲು ಅಲ್ಲಿ ಹಾಜರಾಗ್ತಾಳೆ ಪಾಯಸ ಉಂಬಕ್ಕೆ. ಹಾ ಮದ್ವೆ ನೋಡಕ್ಕಂತೂ ಅಲ್ಲ, ಬರೀ ಪಾಯಸ ಉಂಬಕ್ಕೆ ಬೂಂದಿ ತಿಂಬಕ್ಕೆ ಹೋಗೋದವಳು. ಹಾ
ಪದ್ದು ಪದ್ದು ಪಾಯಸ ಉಣ್ಬೇಕೇನಮ್ಮ ನೀನು ಪಾಯಸನ?
ಹ್ಞೂ ಕಣಪ್ಪ, ಯಾವಾಗಪ್ಪ ಗುಬ್ಬಲಿ ಅಂಟಿದ್ ಮದ್ವೆ ಮಾಡೋದು? ಹಾ ಯಾವಾಗ ಹೇಳಪ್ಪ ಜಲ್ದು, ನಾನು ಎಲ್ಲರಿಗೂ ಹೇಳ್ಕೆ ಬರ್ತೀನಿ, ನಾವು ಗುಬ್ಬಲಿ ಅಂಟಿದ್ ಮದ್ವೆ ಮಾಡ್ತೀವಿ ಬರ್ರಿ ಪಾಯಸ ಉಂಬಕ್ಕೆ ಅಂತಾನ. ಯೋ ಪದ್ದು, ಅವಾಗ್ಲೇ ನಾವ್ ಹೇಳಿಲ್ವಾ ಪಾಯಸ ಉಂಬಕ್ ಬರ್ರಿ ಅಂತ ಕರಿಬಾರ್ದು, ಮದ್ವೆ ಮದ್ವೆ ಗುಬ್ಬಲಿ ಅಂಟಿದ್ದು ಬರ್ರಿ ಅಂತ ಕರಿಬೇಕು ಅಂತಾನ, ತಿರ್ಗಾ ಅದನ್ನೇ ಹೇಳ್ತೀಯ?
ಹೋಗ್ಲಿ ಬಿಡಮ್ಮ, ಅವಳಿಗೆ ಏನು ಗೊತ್ತಾಗಲ್ಲ, ಅದಕ್ಕೆ ಹಂಗೆ ಹೇಳ್ತಾಳೆ ಅಷ್ಟೇನಿ. ಹಾಂ ಇರ್ಲಿ ಬಿಡು, ಏನು ಹಂಗಾರದ್ರೇನು ತಪ್ಪೇನು ಇಲ್ಲ. ಈಗ ನೀವು ಹೋಗಿದ್ದ ಕೆಲಸ ಏನಾಯ್ತು ಹೇಳ್ರಿ. ಹಾಂ.
ಹೇಳೆ ಗುಲಾಬಿ ನೀನೇನಿ?
ಏ ಇಲ್ಲ ಕಣೆ ಮಲ್ಲಿ, ನೀನೇ ಹೇಳು. ಯಾರ ಒಬ್ರು ಹೇಳ್ರಿ ಇವಾಗ ಜಲ್ದು. ಹಾ ಏನಂದ್ಲು ನಿನ್ ತಂಗಿ? ಅದು ಅತ್ತೆ, ಇವ್ರ ತಂಗಿ ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ. ಹಾ ಹೆಂಗೋ ನಿನ್ಗೂನು ನಾನು ಗಂಡು ಹುಡ್ಕಿ ಎಲ್ಲಾದ್ರೂ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗೋ ಅತ್ಲಾಗೆ ಸಾವ್ಕಾರ ಹುಡ್ಕಿ ಇದಾರಲ್ಲ, ಮದ್ವೆ ಆಗು ಸುಖವಾಗಿರು ನೀನು ಅಂತಾನ ಹೇಳಿದ್ಲು. ಹಾ
ಹೌದಾ, ನಿನ್ನ ತಂಗಿ ಒಪ್ಕೊಳ್ಳ ಗುಲಾಬಿ? ಹಂಗಾರೆ ನಿನಗೂ ಇಷ್ಟನೇ ಇತ್ತು ಅಲ್ವಾ ತಿಪ್ಪೇನ್ ಮದುವೆ ಆಗಕ್ಕೆ?
ಹ್ಞೂ ಮಾವ, ಗುಲಾಬಿಗುನು ತಿಪ್ಪಣ್ಣನ ಮದ್ವೆ ಆಗಕ್ಕೆ ಇಷ್ಟ ಇತ್ತು, ಆದ್ರೆ ಹೇಳಿರ್ಲಿಲ್ಲ ಅಷ್ಟೇನೆ ನಮ್ಮ ಹತ್ರನ. ಅಯ್ಯೋ ಮಲ್ಲಿ ಸುಮ್ಮನಿರು, ನಾನು ಯಾವಾಗ ಹೇಳಿದ್ದೆ ಇಷ್ಟ ಇತ್ತು ಅಂತಾನ? ಏನೋ ಸಾಹುಕಾರ ಕೇಳಿರು ಮದ್ವೆ ಆಗ್ತೀಯ ಅಂತಾನ, ಅದಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇನೆ. ನನ್ನ ತಂಗಿನೂ ಆಗು ಅಂತ ಹೇಳಿ ಹೇಳು, ಲಸ್ಮಕಾಯಿನೂ ಆಗು ಏನೂ ಆಗಲ್ಲ ಒಳ್ಳೆ ಹುಡುಗ ಅಂತ ಹೇಳ್ತು, ಅದಕ್ಕೆ ಒಪ್ಕೊಂಡಿದ್ದೀನಿ. ನಾನು ಯಾವಾಗ ಹೇಳಿದ್ದೆ ಇಷ್ಟ ಇತ್ತು ಅಂತಾನ? ಹೇಳ್ದಿದ್ರು ನಿನ್ನ ನಡವಳಿಕೆಯಲ್ಲಿ ನನಗೂ ಗೊತ್ತಾಗ್ತಿತ್ತು ಬಿಡು. ಹಾ ತಿಪ್ಪಣ್ಣ ಬರ್ತಿದ್ದಂಗೆ ನಗ್ನಗ್ತಾ ನೀರ್ ಕೊಡ್ತಿದ್ದೆ, ನನ್ನ ಕೇಳಿದ್ರೆ ಚೆನ್ನಾಗಿ ಮಾತಾಡ್ತಿದ್ದೆ. ಹಾ ಅವಾಗ್ಲೇ ನಾನು ತಿಳ್ಕೊಂಡಿದ್ದೆ ನಿನ್ಗೂನು ಇಷ್ಟನೇ ತಿಪ್ಪಣ್ಣನ ಮದ್ವೆ ಆಗಕ್ಕೆ ಅಂತಾನ. ಹಾ ಈಗೇನೆ ಗುಲಾಬಿ, ನಿನಗೆ ಇಷ್ಟ ತಾನೆ ಹಾ ಮದ್ವೆ ಆಗಕ್ಕೆ ತಿಪ್ಪೇನ? ಹೇಳೆ ಗುಲಾಬಿ, ಅತ್ತೆ ಕೇಳ್ತಾ ಇದಾರಲ್ಲ ಹೇಳು, ಬಾಯ್ ಬಿಟ್ಟು. ಹಾ ಬಾಯ್ ಬಿಟ್ಟು ಹೇಳ್ಬೇಕು ನೀನು. ಹಾ ಆಮೇಲೆ ಸಾವುಕಾರರು ಕಾಳಮ್ಮರು ಮದ್ವೆ ಮಾಡ್ಸಿರಪ್ಪ ನನಗೆ ಇಷ್ಟನೇ ಇರ್ಲಿಲ್ಲ ಅಂತಾನ ಹೇಳ್ಬಾರ್ದು, ಬಾಯ್ ಬಿಟ್ಟು ಅದೇನು ಅಂತಾನ ಸರಿಯಾಗಿ ಹೇಳು. ಹಾ ನಾವು ಮುಂದೆ ನಿಂತ್ಕೊಂಡು ಮದ್ವೆ ಮಾಡಿಸ್ತೀವಿ, ಮುಂದೆ ಜೀವನ ಮಾಡ್ಕೊಂಡು ಹೋಗೋದು ನೀವಿಬ್ರೇನೆ. ಹಾ ಆಮೇಲೆ ಸಂಸಾರ ಅಂದ್ಮೇಲೆ ಜಗಳ ತಾಪತ್ರೆಗಳು ಬಂದೇ ಬರ್ತವೆ. ಆಮೇಲೆ ಮದ್ವೆ ಮಾಡಿಸೋದಾರ್ ಮೇಲೆ ದೂರಬಾರ್ದು, ಇವರೇ ಮದ್ವೆ ಮಾಡಿಸಿದ್ದು ಅಂತಾನ. ಹಾ ಹೇಳಿ ಗುಲಾಬಿ ಹೇಳು, ನನಗೂ ಇಷ್ಟನೇ ಮದ್ವೆ ಆಗಕ್ಕೆ ಅಂತಾನ. ಹ್ಮ್ ಆ ಅದು ಅಮೋರೆ, ನೀವೆಲ್ಲರೂ ಆ ನಿರ್ಧಾರ ಮಾಡಿದಿರಲ್ಲ, ನಿಮ್ಮೆಲ್ಲರ ಇಷ್ಟನೇ ನನ್ನ ಇಷ್ಟನು. ಹಾ ನಮ್ಮ ಇಷ್ಟನೇ ಇವಳ ಇಷ್ಟ ಅಂತೆ. ನೋಡ್ದೇನಪ್ಪ ಇವಳನ್ನ, ಮಳ್ಳಿ ಮಳ್ಳಿ ಅಂತಂದ್ರೆ ನೋಡ್ದ ತಿಪ್ಪೇನೆ ಬುಟ್ಟಿಗೆ ಹಾಕಬಿಟ್ಟವಳೆ ನಮ್ಮನೆಗೆ ಇದ್ದು. ಹಾ ಅದ್ ಯಾವಾಗ ನೀವು ಜೋಡಿ ಆದ್ರಿ ನನಗೆ ಗೊತ್ತೇ ಆಗ್ಲಿಲ್ಲ. ಹಾ ಅಯ್ಯೋ ಅಮ್ಮೋರೆ, ನಾವೇನು ಮಾಡಿಲ್ಲ, ನಾನೇನೇನು ಅವ್ರನ್ನೇನೇನು ಮದ್ವೆ ಆಗ್ತೀನಿ ಅಂತಾನು ಹೇಳಿಲ್ಲ ಏನಿಲ್ಲ. ಹಾ ಸಾಹುಕಾರ ಕೇಳಿದ್ರಲ್ಲ ಅದಕ್ಕೇನೆ ನಾನು ಒಪ್ಕೊಂಡಿದ್ದೀನಿ ಅಷ್ಟೇನೆ. ಹಾ ನಾವೇನ್ ಮೊದ್ಲೇ ಏನು ಆ ಇಷ್ಟಪಟ್ಟಿಲ್ಲ. ಎಲೆ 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 ಮಳ್ಳಿ, ಹಾ ಹಾ ಮಳ್ಳಿ ಹಂಗಿದ್ಕೊಂಡು ನೋಡ್ದ ಹೆಂಗ್ ಮಾತಾಡ್ತಾಳೆ. ಆಹಾಹಾ ಇಷ್ಟಪಟ್ಟಿಲ್ವಂತ ಇಷ್ಟ, ಮತ್ತ ಅವನ ಹೆಂಗೆ ಇಷ್ಟಪಟ್ಟ ನಿನ್ನ? ಹಾ ನಿನಗೂ ಇಷ್ಟ ಇತ್ತು ಅನ್ಸುತ್ತೆ, ಯಾವಾಗ್ಲನ ನೀವು ಅವಾಗವಾಗ ನಾವು ಇಲ್ದೇ ಇದ್ದಾಗ ಮಾತಾಡ್ಕೊಂತಿದ್ರಿ ಅನ್ಸುತ್ತೆ. ಹಾ ಕದ್ದು ಮುಚ್ಚಿನ ಈಗ ಬೆಳಕಿಗೆ ಬಂದೈತಿ. ಮೂವತ್ತೆ ಗುಲಾಬಿಗುನು ತಿಪ್ಪಣ್ಣನ್ ಕಂಡ್ರೆ ಇಷ್ಟ ಇತ್ತು, ಆದ್ರೆ ಯಾರ ತಾಗೂ ಹೇಳಿರ್ಲಿಲ್ಲ ಅಷ್ಟೇನೆ. ಹಾ ಈಗ ಅವರಾಗಿ ಅವರು ಮದ್ವೆ ಆಗ್ತೀನಿ ಅಂತ ಕೇಳಿದಕ್ಕೆ ಒಪ್ಕೊಂಡಿದ್ದಾಳೆ. ಹಾ ಅಯ್ಯೋ ಮಲ್ಲಿ ಸುಮ್ನಿರ್ ಮಲ್ಲಿ, ನಾನೇನು ಹೇಳಿದ್ದ ನಿಂತಾಗೆ ನನ್ಗಿಷ್ಟ ಅವನ ಮದ್ವೆ ಆಗ್ತೀನಿ ತಿಪ್ಪೇನ ಅಂತಾನ? ಈ ಬಾಯಿ ಬಿಟ್ಟು ಹೇಳಿರ್ಲಿಲ್ಲ, ಆದ್ರೆ ನನಗೆ ಆಗ್ಲೇನೆ ಅನುಮಾನ ಇತ್ತು ನಿಮ್ಮಿಬ್ರು ಮೇಲೆ. ಹಾ ನೀವಿಬ್ರು ಇಷ್ಟಪಡ್ತಾ ಇದ್ದೀರಾ ಅಂತಾನ.
ಅಂತೂ ಇಂತೂ ಗಂಡು ಒಪ್ಕೊಂಡಿದ್ದಾಯ್ತು, ಹೆಣ್ಣು ಒಪ್ಕೊಂಡಿದ್ದಾಯ್ತು. ಇನ್ನೇನು ಮುಹೂರ್ತ ಇಡಿಸಿ ಮದುವೆ ಮಾಡೋದು ಒಂದೇ ಬಾಕಿ ಇರೋದು. ಹಾಂ, ಆದಷ್ಟು ಬೇಗ ಯಾರನ್ನಾದ್ರೂ ಶಾಸ್ತ್ರಿಗಳ ಹತ್ರ ಹೋಗಿ ಮುಹೂರ್ತಕ್ಕೆ ಹಾಂ ದಿನಾಂಕನ ಕುರ್ತಿ ಕಿಸ್ಕೆ ಬರ್ತೀನಿ. ಅವತ್ತು ಮದುವೆ ಮಾಡಿ ಮುಗಿಸ್ಬಿಡೋದೆ.
ಸರಿ ಸಾವ್ಕಾರ್ರೆ, ನಿಮ್ಮಿಷ್ಟ.
ಸಾವ್ಕಾರ್ರೆ ಸಾವ್ಕಾರ್ರೆ.
ಓ ಗುಲಾಬಿ ಬಂದ ನೋಡಮ್ಮ ನಿನ್ನ ಯಜಮಾನ. ಹಾಂ, ಏನ್ಲ ತಿಪ್ಪೆ, ಯಾಕೆ ಬಂದಿದ್ದಲ್ಲ, ಬಾರೋ.
ಅದು ಸಾವ್ಕಾರ್ರೆ, ಯಾಕೂ ಇಲ್ಲ ಸಾವ್ಕಾರ್ರೆ, ಅದೇ ಆವಾಗಲೇ ಕೇಳಿದ್ನಲ್ಲ, ಏನಾಯ್ತು ಅಂತ ಕೇಳ್ಕೊಂಡು ಹೋಗಕ್ ಬಂದೆ. ನೀವು ಅತ್ಲಾಗ ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಬಂದೆ. ಹಾಂ, ಏನಾಯ್ತು ಸಾವ್ಕಾರ್ರೆ?
ಏನಲ್ಲ ಅದು ಅದು ಇದು ಅಂತ ಕೇಳ್ತಾ ಇದೆಯಲ್ಲ, ಹಾಂ ಏನು ಅಂತ ಹೇಳಿ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನನಗೂ ಗೊತ್ತಾಗೋದು. ಹಾಂ,
ಅಯ್ಯೋ ಸಾವ್ಕಾರ್ರೆ, ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ಬೇಕಾ?
ನೀನು ಬಿಡಿಸಿ ಹೇಳಿದ್ರೆ ತಾನೇ ನಮ್ಗೆ ಅರ್ಥ ಆಗೋದು ನೀನು ಏನು ಕೇಳ್ತಾ ಇದೀಯ ಅಂತಾನ.
ಅದು ನನ್ನ ಮದುವೆ ವಿಚಾರ ಸಾವ್ಕಾರ್ರೆ, ಅದು ಕೇಳಿ ಹೇಳ್ತೀನಿ, ಇಷ್ಟನೋ ಇಲ್ವೋ ಅಂತೇಳಿ ಕೇಳ್ತೀನಿ ಅಂತ ಹೇಳಿದ್ರಲ್ಲ, ಆ ಅದಕ್ಕೆ ಏನಾಯ್ತು ಅಂತ ಕೇಳಕ್ ಬಂದೆ ಸಾವ್ಕಾರ್ರೆ.
ಅಲ್ಲ ಅಲ್ಲ, ಅದನ್ನ ಕೇಳೋಕ್ಕೆ ಈಟನ್ ಹಾಸ್ಕೆನಲ್ಲ ತಿಪ್ಪೆ. ಹಾಂ, ಬಾರತ್ಲಾಗೆ ಬಾರೋ, ನಿಂತ್ಕೊ ಬಾರೋ.
ಪರವಾಗಿಲ್ಲ, ಇಲ್ಲೇ ನಿಂತ್ಕೊಂಡಿರ್ತೀನಿ ಈ ಒಳಿ ಸಾವ್ಕಾರ್ರೆ.
ಗುಲಾಬಿ ಗುಲಾಬಿ, ತಿಪ್ಪೆ ಏನೋ ಕೇಳ್ತಾ ಇದ್ದಾನೆ, ಹೇಳಮ್ಮ. ನಿನಗೆ ಅವನ ಮದುವೆ ಆಗಕ್ಕೆ ಇಷ್ಟನೋ ಇಲ್ವೋ ಅಂತ ಹೇಳಿ ಅವನ ಎದುರಿಗೇನೆ ಹೇಳ್ಬಿಡು.
ಅಯ್ಯೋ ಸಾವ್ಕಾರ್ರೆ, ಆವಾಗ್ಲೇ ಹೇಳದ್ನಲ್ಲ.
ಅದೇನು ಹೇಳ್ದೋ ಇವಾಗ ಹೇಳು, ಇವಾಗ ಇನ್ನೊಂದ್ಸಲನ. ಹಾಂ, ಇನ್ನೊಂದ್ಸಲ ಹೇಳ್ದಕ್ಕೆ ಏನು ಮುತ್ತುದ್ರಲ್ಲ, ಹೇಳು ಅವನ ಎದುರಿಗೆ ಒಂದ್ಸಲನ.
ಆ ಅದು ಅದು ಆ ತಿಪ್ಪೆ ಅವ್ರನ್ನ ಮದ್ವೆ ಆಗಕ್ಕೆ ನನಗೂ ಇಷ್ಟನೇ.
ಹ್ಞೂ, ಕೇಳಿಸ್ಕೊಂಡೇನಪ್ಪ ತಿಪ್ಪೆ? ಹಾಂ,
ಆ ಹ್ಞೂ ಸಾವ್ಕಾರ, ಕೇಳ್ತು ಕೇಳ್ತು.
ಇನ್ನೇನು ಮದುವೆ ಮಾಡೋದೇನೆ, ನಡಿ ಶಾಸ್ತ್ರಿಗಳ್ನ ಕೇಳ್ಕೊಂಬರೋಣ. ಯಾವತ್ತು ಮುಹೂರ್ತಕ್ಕೆ ಚೆನ್ನಾಗಿ ಒಳ್ಳೆ ದಿವಸ ಐತಿ ಅಂತೇಳಿ ಕೇಳ್ಕೊಂಬಂದು ಹಾಂ ಮದುವೆ ಮಾಡ್ಬಿಡೋಣ. ಎಲ್ಲಿ ಮಾಡೋಣ ನಿನ್ನ ಮದುವೆನ?
ನಿಮ್ಮಿಷ್ಟ ಸಾವ್ಕಾರ್ರೆ, ನೀವೇ ತಾನೇ ನಮಗೆ ಮದುವೆ ಮಾಡಿಸ್ತಾ ಇರೋದು. ನೀವೆಲ್ಲಿ ಮದ್ ಮದುವೆ ಮಾಡಿಸಿದ್ರು ನನಗೆ ಸಂತೋಷನೇ. ಹ್ಞೂ
ಎಲ್ಲೋ ಯಾಕೆ ಮಾವ, ನಮ್ಮೂರಲ್ಲೇ ದೇವಸ್ಥಾನದಲ್ಲಿ ಚೆನ್ನಾಗೈತಿ, ಅಲ್ಲೇ ಮದ್ವೆ ಮಾಡಿಸ್ಬಿಡೋಣ ಬಿಡ್ರಿ. ಹಾ
ಅಳಿ, ನೀನೇನಂತೀಯ, ನಮ್ಮೂರಾಗ ದೇವಸ್ಥಾನದಾಗೆ ಮಾಡ್ಸೋಣ ಇವ್ನ ಮದ್ ಇವ್ರ ಮದ್ವೆನಾ?
ಹ್ಞೂ, ಇಲ್ಲೇ ನಮ್ಮೂರಾಗೆ ಮಾಡ್ಸಣ ಹೇಳು, ಇನ್ನೆಲ್ಲಿಗೆ ಯಾಕೆ ಹೋಗ್ತಿ ಹೇಳು. ಹೋಗಿ ಆ, ತಾರೀಕ ಕುರ್ತಾ ಹಾಕಿಸ್ಕೊಂಬ, ಆದಷ್ಟು ಬೇಗ ಮದ್ವೆ ಮಾಡ್ಬಿಡೋಣ. ಹಾ, ಇನ್ಯಾಕ್ ತಡ, ಇಬ್ರು ಒಪ್ಪಿಗೆ ಕೊಟ್ಮೇಲೆ.
ಸರಿ ಸಾವ್ಕಾರ್ರೆ, ಮದುವೆ ಖರ್ಚಿಗೆ ಎಲ್ಲನ ಎಷ್ಟಾಗುತ್ತೆ ಸಾವ್ಕಾರ್ರೆ? ನಂತಾಗೆ ಅಷ್ಟೊಂದು ದುಡ್ಡಿಲ್ಲ.
ಅಯ್ಯೋ ತಿಪ್ಪೆ, ನೀನು ಯಾಕೋ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀಯಾ? ಹಾಂ, ನಾನು ಬಲಗೈ ಬಂಟ ಕಣೋ, ನಿನ್ನ ಮದ್ವೆನ ನಾನು ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾಂ, ನೀನೇನಿದ್ರು ಗುಲಾಬಿಗೆ ತಾಳಿ ಕಟ್ಟೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ಮದುವೆ ಹೆಂಗೆ ಮಾಡೋದು ಅಂತ ನಾನು ನಿರ್ಧಾರ ಮಾಡಿದ್ದೀನಿ ಆಲೇನೆ. ಹಾಂ, ಸುಮ್ಮನೆ ನಡಿ ಹೋಗೋಣ, ಹೋಗಿ ಕೇಳ್ಕೊಂಬರೋಣ.
ಹೌದಾ ಸಾವ್ಕಾರ್ರೆ? ಹಾಂ, ಅಯ್ಯೋ ನನ್ನ ಪಾಲಿಗೆ ನೀವೇ ದೇವರು ಸಾವ್ಕಾರ್ರೆ ಇವಾಗ. ಹ್ಞೂ, ನನಗಂತೂ ಹೇಳ್ಕೊಂಬಕ್ ಆಗದೆ ಇರೋವಷ್ಟು ಸಂತೋಷ ಆಗ್ತೈತಿ.
ಬಿಡ ಬಿಡ ತಿಪ್ಪೆ, ಇದ್ರಾಗೆ ನಂದೇನು ಇಲ್ಲ. ಹಾಂ, ನೀನು ನಿಯತ್ತಾಗಿ ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡು ನನ್ನ ಜೊತೆಗೆ ಐದಿಯ. ಹಾಂ, ಹಂಗಿದ್ಮೇಲೆ ನಿನ್ನ ಮದ್ವೆನ ನಾನು ಮಾಡ್ದಂಗಿರ್ತೀನ? ನಡಿ ಹೋಗೋಣ, ಹೋಗಿ ಶಾಸ್ತ್ರ ಕೇಳ್ಕೊಂಬರೋಣ. ಯಾವತ್ತು ಒಳ್ಳೆ ದಿವಸ ಐತಿ ಅಂತ ಹೇಳಿ ಈ ವಾರದಾಗೆ ನೀ ಮಾಡಿ ಮುಗಿಸ್ಬಿಡೋದೆ ನಿನ್ನ ಮದ್ವೆನ.
ಹ್ಮ್, ಸರಿ ಹೋಗ್ರಿ, ಕೇಳ್ಕೊಂಬರೋಗ್ರಿ ಜಲ್ದು. ಗುಲಾಬಿ ನಡಿ, ನಾವು ಹೋಗೋಣ ಒಳಕ್ಕೆ.
ಗುಲಾಬಿ ನೋಡಮ್ಮ, ನಿನ್ನ ಗಂಡನಾಗೋನ್ನ ನೋಡು ಒಂದು ಸ್ವಲ್ಪ ಅತ್ಲ ತಿರ್ಕೊಂಡು.
ಅಯ್ಯೋ ಹೋಗಿ ಸಾವ್ಕಾರೆ, ನನಗೆ ನಾಚಿಕೆ ಆಗುತ್ತೆ, ನಾನು ನೋಡಲ್ಲ.
ನೀನಾದ್ರೂ ನೋಡ್ದೇನಪ್ಪ ನಿನ್ನ ಮದುವೆ ಆಗೋ ಹುಡ್ಗಿನ?
ಅಯ್ಯೋ, ದಿನ ನೋಡ್ತಲೇ ಇರ್ತೀನಲ್ಲ ಸಾವ್ಕಾರ್ರೆ, ಬರ್ರಿ, ಇವತ್ತೇನು ಹೊಸ್ದಾಗಿ ಹೇಳ್ತಾ ಇದ್ದೀರಾ?
ಇವತ್ತು ವಿಶೇಷನೇ ಕಣಪ್ಪ, ಯಾಕಂದ್ರೆ ಇಬ್ರು ಮದುವೆಗೆ ಒಪ್ಕೊಂಡಿದ್ದೀರಾ, ಇಬ್ರು ಮದ್ವೆನೂ ಹಾಂ ಸಾಗೈತಲ್ಲ, ಅದಕ್ಕೆ ಇವತ್ತು ಇಬ್ರು ಏನೋ ವಿಶೇಷವಾಗಿ ಕಾಣ್ತಿರಲ್ಲ, ಅದಕ್ಕೆ ನೋಡ್ದೇನಪ್ಪ ಅಂತ ಕೇಳಿದೆ ಅಷ್ಟೇನೆ. ಹಾಂ, ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.